Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಒಂದು ಫಂಕ್ಷನಿಗೆ ಹೊಂಟಿದ್ದೆ ನಾನು, ಆರತಿ ಫಂಕ್ಷನ್ನು. husband ಏನು ಬಂದಿಲ್ಲ, ನಾನು ಮತ್ತು ನನಗೆ ಅಕ್ಕ ಆಗಬೇಕು, ಅವ್ರ ಜೊತೆ ಹೋಗ್ತಾ ಇದ್ದೆ. ಇದು ಬಂದು ಶಿಕಾರಿಪುರದ ಹತ್ರ ಊರು, ಒಂದು ಹಳ್ಳಿ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಹಾಗೆ ಹೋಗ್ತಾ ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ಕೊತಿದ್ದೀನಿ. ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇಳಿದ್ಬಿಟ್ಟು ಸುಮಾರು ಒಂದು 3-4 ಕಿಲೋಮೀಟ್ರು ಹೋಗಬೇಕು ಅವ್ರ ಮನೆಗೆ ಹೋಗಬೇಕು ಅಂತಂದರೆ. ಹಾಗಾಗಿ ಅವ್ರಿಗೆ ಫೋನ್ ಮಾಡಿದ್ವಿ, ಬಂದು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಮತ್ತೆ ಏನು ಅಲ್ಲಿ ನಿಂತ್ಕೊಳ್ಳೋದು, ಅವ್ರು ಬರೋಷ್ಟರಲ್ಲಿ ಸ್ವಲ್ಪ ನಾವು ಮುಂದೆ ನಡ್ಕೊಂಡು ಹೋಗಿರೋಣ ಅಂಥೇಳಿ ನಡ್ಕೊಂಡು ಹೋಗ್ತಾಯಿದ್ವಿ. ಒಂದು ಸ್ವಲ್ಪ ದೂರ ನಡೆದ್ವಿ ಅಷ್ಟೇ, ಅಷ್ಟರೊಳಗೆ ಅವ್ರು ಬಂದು ನಮ್ಮನ್ನು ಕರ್ಕೊಂಡು ಹೋದರು. ನೋಡಿ ಎಷ್ಟು ಚೆನ್ನಾಗಿದೆ. ಹಳ್ಳಿ ಸೈಡ್ ಅಂದರೆ ಇದೇ ಥರನೇ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಈ ಥರದ ಜಾಗಗಳಾದರೆ ವಿಡಿಯೋ ಮಾಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಟಿಕ್ ಟಾಕ್ ಮಾಡೋದಾಗಿರ್ಬೋದು, ಮತ್ತು ಈ ಥರ ಯೂಟ್ಯೂಬ್ ವಿಡಿಯೋ ಮಾಡೋದಕ್ಕೂ ಈ ಥರದ ಪ್ಲೇಸ್ ತುಂಬ ಚೆನ್ನಾಗಿ ಅನಿಸುತ್ತೆ. ಅಲ್ಲಿ ನೋಡ್ಬೋದು ಎಷ್ಟೊಂದು ಕುರಿಗಳು ನಮ್ಮ ಮುಂದೆನೇ ಹೋದ್ವು. ನಾನು ಆವಾಗ ವಿಡಿಯೋ ಮಾಡ್ಕೊಂಡಿಲ್ಲ, ಇವಾಗ ಮಾಡ್ಕೊತಾ ಇದ್ದೀನಿ. ಅಲ್ಲಿ ತೊಗೊಂಡೋಗ್ಬಿಟ್ಟಿದ್ದಾರೆ ನೋಡ್ಬೋದು ಎಷ್ಟೊಂದು. ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಸು, ತುಂಬ ಇಷ್ಟ ಆಯಿತು ನನಗೆ. ಇನ್ನೂ ತುಂಬ ಚೆನ್ನಾಗಿದೆ. ಅಲ್ಲಿ ಕೆರೆ ಎಲ್ಲ ಇದೆ, ದೇವಸ್ಥಾನ ಎಲ್ಲ ಇದೆ. ಬಟ್ ನಾವು ಅಲ್ಲಿ ಹೋಗೋಕ್ಕಾಗಲಿಲ್ಲ, ಅಂದರೆ ತುಂಬ ಲೇಟಾಗಿ ಹೋದ್ವಿ, ಹಾಗಾಗಿ ಅಲ್ಲಿ ಹೋಗೋಕ್ಕಾಗಲಿಲ್ಲ. ನಾವು ಅಲ್ಲಿಗೆ ಹೋಗೋಷ್ಟ್ರೊಳಗೇ 4 ಗಂಟೆ 4:30 ಆಗಿತ್ತು. ಒಂದು ಅರ್ಧ ಗಂಟೆ 1 ಗಂಟೆ ಅಷ್ಟೇ ಅಲ್ಲಿ ಇದ್ಬಿಟ್ಟು ಫಂಕ್ಷನ್ ಮುಗಿಸ್ಕೊಂಡು ಮತ್ತೆ ಮನೆಗೆ ವಾಪಸ್ ಬಂದ್ವಿ ನಾವು. ನೋಡಿ, ಇವ್ರದ್ದೇ ನಾನು ಆರತಿ ಫಂಕ್ಷನ್ಗೆ ಹೋಗಿದ್ದು, ಒಂದೇ ಫೋಟೋ ಹಾಕಿದ್ದೀನಿ. ಹಿಂದ್ಗಡೆ ಡೆಕೋರೇಷನ್ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಅದನ್ನು ಕೂಡ ಒಂದು ವಿಡಿಯೋ ಮಾಡ್ಕೊಂಡೆ. ನೋಡಿ ಡೆಕೋರೇಷನ್ ಎಷ್ಟು ಚೆನ್ನಾಗಿ ಸಿಂಪಲಾಗಿ ಇದ್ರೂ ಚೆನ್ನಾಗಿದೆ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅದು ಮುಗಿಸ್ಕೊಂಡೆಲ್ಲ ಬಂದಾದಮೇಲೆ ನಾನು ಮತ್ತೆ ಯಾವ ಥರದ ವಿಡಿಯೋನೂ ಮಾಡೋಕ್ಕೆ ಹೋಗಲಿಲ್ಲ. ಮನೆಗೆ ಬರೋಷ್ಟರಲ್ಲಿ ತುಂಬ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಇದು ನೆಕ್ಸ್ಟ್ ಡೇ, ಇದು ಅಮ್ಮನ ಮನೆ. ಅವರು ಹೊಸದಾಗಿ ಮನೆ ಕಟ್ತಾ ಇದ್ದಾರೆ ಅಂತ ಹೇಳಿದ್ನಲ್ವ, ಅದು ಸ್ವಲ್ಪ ರೆಡಿಯಾಗಿದೆ. ನಾನು ಹೋಗಿರಲಿಲ್ಲ ನೋಡೋಕ್ಕೆ, ಹಾಗಾಗಿ ಮಾರನೇ ದಿನ ಹೋಗಿದ್ದೆ ನೋಡ್ಕೊಂಡು ಬರೋಣ ಅಂತ. ಹಾಗೆ ಒಂದು ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಎಲ್ಲ ಆಲ್ರೆಡಿ ಒಂದು 0.75% ಕೆಲಸ ಮುಗ್ದಿದೆ, ಇನ್ನೊಂದು 0.25% ಇದೆ, ನೋಡಬೇಕು. ಇದು ಮನೆ ಗೃಹ ಪ್ರವೇಶದ ವಿಡಿಯೋ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸದ್ಯದರಲ್ಲೇ ಗೃಹ ಪ್ರವೇಶ ಇದೆ, ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ ಇನ್ನು. ಮುಹೂರ್ತಗಳೇನೋ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಬ್ಬ, ಈ ಬಸವನ ಜಯಂತಿ ಹಬ್ಬ ಆದಮೇಲೆ ಮುಹೂರ್ತಗಳಿಲ್ವಂತೆ, ಮಾಡಿದ್ರೆ ಅವಾಗ ಮಾಡಬೇಕಂತೆ. ಅಷ್ಟರೊಳಗಡೆನೇ ಆಗಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಬಸವನ ಜಯಂತಿ ಬಂದುಬಿಟ್ಟು ಇನ್ನೂ ಒಂದು 3 ಡೇಸ್ ಅಷ್ಟೇ ಇರೋದು ಅಂತ ಅನಿಸುತ್ತೆ. ಹಾಗಾಗಿ ನೋಡ್ಬೋದು, ದೇವರ ಕೋಣೆಗೆ ಈ ಥರದ ಕಲ್ಲು ಹಾಕ್ಸಿದ್ದಾರೆ, ಟೈಲ್ಸ್ದು. ಒಳಗಡೆ ಈ ಥರದ ಟೈಲ್ಸ್ ಹಾಕ್ಸಿದ್ದಾರೆ. ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಈ ಟಾಯ್ಲೆಟ್ದು ಮತ್ತು ಬಾತ್ರೂಮ್ದು ತುಂಬ ಇಷ್ಟ ಆಯಿತು. ಟೈಲ್ಸ್ ಕಲ್ಲು ತುಂಬ ಚೆನ್ನಾಗಿದೆ. ಇನ್ನೂ ಅಲ್ಲಿ ಹೊರಗಡೆ ಹಾಕೋದಿದೆ, ಅಡುಗೆ ರೂಮ್ಗೆಲ್ಲ ಹಾಕಿಲ್ಲ ಇನ್ನು. ಅದೆಲ್ಲ ಪೂರ್ತಿ ಕ್ಲಿಯರ್ ಆದಮೇಲೆ ಕೂಡ ಒಂದು ಸಲ ನಿಮಗೆ ತೋರಿಸ್ತೀನಿ ಹೇಗಾಗಿದೆ ಅಂತ. ತುಂಬಾ ಕಷ್ಟಪಟ್ಟು ಕಟ್ತಾ ಇರೋ ಮನೆ, ಇಷ್ಟು ವರ್ಷಕ್ಕೆ ಇವಾಗ ಮನೆ ಆಗ್ತಾಯಿದೆ. ನಮ್ಮಮ್ಮ ಅವ್ರದ್ದು ಮದುವೆ ಆಗಿ ಒಂದು 35 ವರ್ಷ ಆಯಿತು ಅನಿಸುತ್ತೆ. ಈ ತಿಂಗಳಿಗೆ 35ನೇ ವರ್ಷದ ಆ್ಯನಿವರ್ಸರಿ ಇದೆ. ಇಷ್ಟು ವರ್ಷಕ್ಕೆ ಇವಾಗ ಮನೇನ ಕಟ್ಕೊಂಡು ಹೋಗ್ತಾ ಇದ್ದಾರೆ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್.